ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಅಕ್ಷಯ ತೃತೀಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊತಾ ಇದ್ದೀರಾ. ಆ ದಿನ ಯಾವ ರೀತಿ ಪೂಜೆ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಬಹುದು. ವೈಶಾಖ ಮಾಸ ಶುಕ್ಲ ಪಕ್ಷದ ತೃತೀಯ ತಿಥಿಯನ್ನ ಅಕ್ಷಯ ತೃತೀಯ ಅಂತ ಆಚರಣೆ ಮಾಡ್ತೀವಿ. ಇದು ಲಕ್ಷ್ಮಿಯ ದಿನ ಅಂತಾನೆ ಹೇಳ್ಬೋದು. ಈ ಒಂದು ಅಕ್ಷಯ ತೃತೀಯ ಮಂಗಳವಾರ ಶುಕ್ರವಾರ ಬರೋದು ತುಂಬಾ ವಿಶೇಷತೆ. ಹಾಗಾಗಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಹತ್ತನೇ ತಾರೀಕು ಅಕ್ಷಯ ತೃತೀಯ ಶುಕ್ರವಾರ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅಲ್ಲದೆ ಈ ದಿನವನ್ನ ಬಸವ ಜಯಂತಿ, ಪರಶುರಾಮ ಜಯಂತಿ ಅಂತ ಕೂಡ ನಾವು ಆಚರಣೆ ಮಾಡ್ತೀವಿ. ಅಂದ್ರೆ ವಿಷ್ಣುವಿನ ಏಳನೇ ಅವತಾರವಾದ ಪರಶುರಾಮ ಅವತಾರ ಕೂಡ ಇದೇ ಅಕ್ಷಯ ತೃತೀಯ ದಿನನೇ ಆಗಿದ್ದು ಅಂತ ನಾವು ಪುರಾಣ ಕಥೆಗಳ ಪ್ರಕಾರ ತಿಳ್ಕೊಬಹುದು. ಹಾಗಾಗಿ ಈ ದಿನವನ್ನ ಪರಶುರಾಮ ಜಯಂತಿ ಅಂತ ಕೂಡ ಆಚರಣೆ ಮಾಡ್ಲಾಗತ್ತೆ. ಇಷ್ಟೆಲ್ಲ ವಿಶೇಷತೆಯಿಂದ ಕೂಡಿರುವಂತ ಈ ದಿನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡ್ಬೇಕು, ಬನ್ನಿ ಸಂಪೂರ್ಣ ಮಾಹಿತಿಯನ್ನ ಹಂತ ಹಂತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಹತ್ತನೇ ತಾರೀಕು ಶುಕ್ರವಾರ ಬೆಳಗ್ಗೆ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ತೃತೀಯ ತಿಥಿ ಪ್ರಾರಂಭ ಆಗತ್ತೆ. ಹನ್ನೊಂದನೇ ತಾರೀಕು ಮಧ್ಯರಾತ್ರಿ, ಅಂದ್ರೆ ಅದು ಬೆಳಗಿನ ಜಾವಕ್ಕೂ ಕೂಡ ಸೇರುತ್ತೆ, ಎರಡು ಗಂಟೆ ಐವತ್ತು ನಿಮಿಷಕ್ಕೆ ತೃತೀಯ ತಿಥಿ ಕೊನೆಗೊಳ್ಳುತ್ತೆ, ಮುಕ್ತಾಯ ಆಗತ್ತೆ. ಹಾಗಾಗಿ ಮೇ ಹತ್ತನೇ ತಾರೀಕು ನಾವು ಅಕ್ಷಯ ತೃತೀಯವನ್ನ ಆಚರಣೆ ಮಾಡ್ತೀವಿ. ಆ ದಿನ ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಕೂಡ ರೋಹಿಣಿ ನಕ್ಷತ್ರ ಇರುತ್ತೆ. ರೋಹಿಣಿ ನಕ್ಷತ್ರ ತುಂಬಾ ಒಳ್ಳೆ ನಕ್ಷತ್ರ, ಮಹಾ ನಕ್ಷತ್ರ ಅಂತ ಕೂಡ ಹೇಳಲಾಗತ್ತೆ. ನೀವ್ ಯಾರಾದ್ರೂ ಸೈಟು ಅಥವಾ ಮನೆ ಸಂಬಂಧವಾಗಿ ಭೂವರಾಹ ಸ್ವಾಮಿ ದೇವಸ್ಥಾನಗಳಿಗೆ ಹೋಗ್ತೀರಾ ಅಂತಂದ್ರೆ ಆ ದಿನ ರೋಹಿಣಿ ನಕ್ಷತ್ರ ಇರುವಂತ ದಿನ ನೀವು ಹೋಗಿ ಪ್ರಾರ್ಥನೆ ಮಾಡೋದ್ರಿಂದ ಭೂಮಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ತುಂಬಾ ಬೇಗನೆ ನಿವಾರಣೆ ಆಗುತ್ತೆ ಅಂತ ಕೂಡ ಹೇಳಲಾಗತ್ತೆ. ಹಾಗಾಗಿ ಭೂಮಿಗೆ ಸಂಬಂಧಪಟ್ಟಂತ ಏನೇ ಸಮಸ್ಯೆ ಇರೋ ಅಂಥವ್ರು ಇದೇ ಅಕ್ಷಯ ತೃತೀಯದ ದಿನ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಾಗಿ ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮನೆ ದೇವರಿಗೆ ಕಾಣಿಕೆ ಕಟ್ಟಿಟ್ಟು ನೀವು ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಭೂಮಿಗೆ ಸಂಬಂಧಪಟ್ಟಂತ ಏನೇ ಸಮಸ್ಯೆಗಳಿದ್ರು ಆದಷ್ಟು ಬೇಗ ನಿವಾರಣೆ ಆಗ್ಬಿಡತ್ತೆ. ಪ್ರತಿಯೊಂದು ಕೆಲಸಕ್ಕೂ ಅತ್ಯಂತ ಮಂಗಳಕರ ಸಮಯ ಅಂತಾನೆ ಹೇಳ್ಬಹುದು. ಈ ದಿನ ಚಿನ್ನ, ಬೆಳ್ಳಿ ಮತ್ತು ಯಾವುದೇ ಹೊಸ ವಸ್ತುಗಳನ್ನ ಮನೆಗೆ ತರೋದು ತುಂಬಾನೇ ಶುಭಕರವಾಗಿರುತ್ತೆ. ಈ ದಿನ ಲಕ್ಷ್ಮೀ ನಾರಾಯಣರನ್ನ ಪೂಜೆ ಮಾಡೋದ್ರಿಂದ ವಿಶೇಷ ಫಲಗಳನ್ನ ಪಡಿಬಹುದು. ಅಷ್ಟೇ ಅಲ್ಲದೆ ಯಾವುದೇ ವ್ರತಗಳನ್ನ ಪ್ರಾರಂಭ ಮಾಡ್ಬೇಕು ಅಂತ ಅನ್ಕೊಂಡಿದ್ರು ಕೂಡ ಈ ದಿನ ಪ್ರಾರಂಭ ಮಾಡಬಹುದು. ತುಂಬಾನೇ ಒಳ್ಳೆ ದಿನ, ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಅಂಥವ್ರು ಪ್ರಾರಂಭ ಮಾಡಬಹುದು. ಪುರಾಣಗಳ ಪ್ರಕಾರನೂ ಕೂಡ ಅಕ್ಷಯ ತೃತೀಯ ದಿನದಿಂದಾನೇ ತ್ರೇತಾಯುಗ ಪ್ರಾರಂಭ ಆಯಿತು ಅಂತ ಕೂಡ ಹೇಳಲಾಗತ್ತೆ. ಅಷ್ಟೇ ಅಲ್ಲದೆ ಇದೇ ಶುಭ ದಿನದಲ್ಲಿ ಭಗೀರಥರು ಗಂಗೆಯನ್ನ ಭೂಮಿಗೆ ತಂದ್ರು ಅಂತ ಕೂಡ ಹೇಳಲಾಗತ್ತೆ. ಅಷ್ಟೇ ಅಲ್ಲದೆ ಶ್ರೀಕೃಷ್ಣ ಪರಮಾತ್ಮ ಈ ಒಂದು ಅಕ್ಷಯ ತೃತೀಯದ ಬಗ್ಗೆ ಧರ್ಮರಾಯನಿಗೆ ತಿಳಿಸ್ಕೊಡ್ತಾರೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಇಷ್ಟೆಲ್ಲ ವಿಶೇಷತೆಯಿಂದ ಕೂಡಿರುವಂಥ ಈ ದಿನ ನಾವು ಕೂಡ ಮನೆಯಲ್ಲಿ ಸರಳವಾಗಿ ಪೂಜೆಯನ್ನ ಮಾಡಿ ಲಕ್ಷ್ಮೀ ನಾರಾಯಣರನ್ನ ಪ್ರಾರ್ಥನೆ ಮಾಡೋದ್ರಿಂದ, ನಮ್ಮ ಇಷ್ಟ ದೇವತೆಗಳನ್ನ ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಎಲ್ಲ ಇಷ್ಟಾರ್ಥಗಳು ಶೀಘ್ರವಾಗಿ ನೆರವೇರುತ್ತೆ. ಅಷ್ಟೇ ಅಲ್ಲದೆ ಅದರಿಂದ ಸಿಗುವಂಥ ಫಲ ಶಾಶ್ವತವಾಗಿ ಇರುತ್ತೆ. ಆದಷ್ಟು ಹಿಂದಿನ ದಿನ ಗುರುವಾರನ್ನೇ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾಕೆ ಅಂದ್ರೆ ಶುಕ್ರವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ನಿಮ್ಮ ಪೂಜೆಯನ್ನ ಪ್ರಾರಂಭ ಮಾಡ್ಕೊಳ್ಳೋದು ಕೂಡ ತುಂಬಾನೇ ಒಳ್ಳೆಯದು. ಹಾಗಾಗಿ ಇಂದಿನ ದಿನನೇ ಮನೆ ಮತ್ತೆ ದೇವ್ರ ಮನೆ ಎಲ್ಲನೂ ಕೂಡ ಕ್ಲೀನ್ ಮಾಡಿ, ಪೂಜಾ ಸಾಮಗ್ರಿಗಳೆಲ್ಲ ಕ್ಲೀನ್ ಮಾಡಿ ಜೋಡಿಸಿ ಇಟ್ಕೊಳ್ಳಿ. ಶುಕ್ರವಾರ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದು ಮನೆಯೆಲ್ಲ ಗೂಡಿಸಿ ಒರೆಸಿ ಬಾಗಿಲೆಲ್ಲ ತೊಳೆದು ಹೊಸ್ಲನ್ನ ತೊಳೆದು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನು ಉಟ್ಟು ಸೂರ್ಯೋದಯಕ್ಕೆ ಸರಿಯಾಗಿ ಪೂಜೆನ ಶುರು ಮಾಡ್ಕೊಳ್ಳಿ. ಸರಳವಾಗಿ ಶುಕ್ರವಾರದ ಪೂಜೆ ಹೇಗ್ ಮಾಡ್ತೀರೋ ಅದೇ ರೀತಿನೇ ನೀವು ಸಿದ್ಧತೆಗಳನ್ನ ಮಾಡ್ಕೋಬಹುದು. ಕೆಲವ್ರಿಗೆ ಕಳಸ ಇಡುವಂಥ ಪದ್ಧತಿ ಇರುತ್ತೆ, ಕೆಲವ್ರಿಗೆ ಇರೋದಿಲ್ಲ. ಕಳಸ ಇಡುವಂಥವ್ರು ಮೊದಲು ಒಂದು ಅಷ್ಟದಳ ಪದ್ಮನ ಬರೆದು ಅದ್ರ ಮೇಲೆ ಒಂದು ಪ್ಲೇಟ್ ಅಥವಾ ಪೀಠನ ಇಟ್ಟು ಅದ್ರ ಮೇಲೆ ಕಳಸನ ಪ್ರತಿಷ್ಠಾಪನೆ ಮಾಡಿ ಕಳಸವನ್ನ ಅಲಂಕಾರ ಮಾಡ್ಕೊಳ್ಳಿ. ಕಳಸ ಇಡೋ ಪದ್ಧತಿ ಇಲ್ಲ ಅನ್ನೋರು ಅಷ್ಟದಳ ಪದ್ಮವನ್ನ ಬರೆದು ಅದ್ರ ಮೇಲೆ ಒಂದು ಮಣೆ ಅಥವಾ ವಸ್ತ್ರವನ್ನ ಹಾಕಿ ಅದ್ರ ಮೇಲೆ ಲಕ್ಷ್ಮಿ ಫೋಟೋ ಅಥವಾ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಬೇಕು. ತಪ್ಪದೇ ಆ ದಿನ ಫೋಟೋ ಆಗಿರ್ಲಿ ಅಥವಾ ಕಳಸ ಆಗಿರ್ಲಿ ಯಾವುದಾದ್ರೂ ಒಂದು ಚಿನ್ನದ ಆಭರಣವನ್ನ ಹಾಕಿ ಪೂಜೆನ ಮಾಡೋದು ತುಂಬಾನೇ ಒಳ್ಳೇದು. ಈ ರೀತಿ ಕಳಸ ಅಥವಾ ಫೋಟೋ ಅಥವಾ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿ ಆದ ನಂತರ ಅದ್ರ ಮುಂದೆ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು. ಲಕ್ಷ್ಮೀ ನಾರಾಯಣ ಜೊತೆಗಿರುವಂಥ ಫೋಟೋ ಇದ್ರೆ ಇನ್ನೂ ಒಳ್ಳೇದೇ. ಅಥವಾ ವಿಗ್ರಹಗಳನ್ನ ಇಡೋದಾದ್ರೆ ಲಕ್ಷ್ಮೀ ನಾರಾಯಣ ಅಥವಾ ಲಕ್ಷ್ಮೀ ಕೃಷ್ಣ, ರಾಧಾ ಕೃಷ್ಣ ಅಥವಾ ಬರೀ ಕೃಷ್ಣನ ವಿಗ್ರಹ ಇಟ್ಕೊಂಡಿದ್ದೀರಾ ಅಂದ್ರೆ ಅದನ್ನು ಕೂಡ ನೀವಿಟ್ಟು ಪೂಜೆ ಮಾಡ್ಕೋಬಹುದು. ಆ ದಿನ ವಿಶೇಷವಾಗಿ ಗೋಧಿ ಪಾಯಸನ ಮಾಡಿ ನೈವೇದ್ಯ ಮಾಡಿ ತುಂಬಾ ಒಳ್ಳೇದು. ಗೋಧಿ ಪಾಯಸ ಲಕ್ಷ್ಮಿಗೂ ಕೂಡ ಪ್ರಿಯವಾದದ್ದು, ಸೂರ್ಯನಾರಾಯಣನಿಗೂ ಕೂಡ ಪ್ರಿಯವಾದದ್ದು. ಹಾಗಾಗಿ ಆ ದಿನ ಗೋಧಿ ಪಾಯಸವನ್ನ ಮಾಡಿ ನೈವೇದ್ಯವನ್ನ ಇಡಬೇಕು. ಪೂಜೆಗಾಗಿ ತಾವರೆ ಹೂವು, ಮಲ್ಲಿಗೆ ಹೂವು, ಸುವಾಸನೆ ಭರಿತವಾದಂಥ ಯಾವುದೇ ಹೂಗಳನ್ನ ಉಪಯೋಗಿಸಬಹುದು. ಪೂಜಾ ಸಿದ್ಧತೆ ಎಲ್ಲ ಮಾಡಿಕೊಂಡು ಗಣಪತಿಯನ್ನ ಇಟ್ಟು ಗಣಪತಿಗೆ ಗರಕೆನೂ ಕೂಡ ಇಟ್ಟು ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಒಂದು ಪೀಠ ಅಥವಾ ಒಂದು ಬ ವಸ್ತ್ರವನ್ನ ಹಾಕೊಂಡು ಕೂತ್ಕೊಳ್ಳಿ. ನೆಲದ ಮೇಲೆ ಕೂತ್ಕೊಂಡು ಯಾವುದೇ ಕಾರಣಕ್ಕೂ ಪೂಜೆ ಮಾಡಬಾರ್ದು. ಇನ್ನು ಕೆಲವ್ರಿಗೆ ಪೂಜಾ ರೂಮ್ ಇರೋದಿಲ್ಲ, ಅವರು ಮಂಟಪ ಥರ ಮಾಡ್ಕೊಂಡಿರ್ತಾರೆ, ಕೂತ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರು ನಿಂತ್ಕೊಂಡು ಕೂಡ ಪೂಜೆ ಮಾಡಬಹುದು. ನಿಮ್ಮ ಪೂಜೆ ಎಲ್ಲ ಆದ್ಮೇಲೆ ಅಂದ್ರೆ ದೀಪ ಎಲ್ಲ ಹಚ್ಚಿ ನೀವು ಊದ್ಬತ್ತಿ ಬೆಳಗಿ ಆದ ನಂತರ ಕೂತ್ಕೊಂಡು ನೀವು ದೇವರ ಸ್ತೋತ್ರಗಳು, ಅಷ್ಟೋತ್ತರಗಳನ್ನ ಓದ್ಕೊಂಡು ಆ ನಂತರ ಮತ್ತೆ ನೀವು ಎದ್ದು ನಿಂತ್ಕೊಂಡು ತುಪ್ಪದ ದೀಪ ಅಥವಾ ಮಹಾಮಂಗಳಾರತಿ ಏನ್ ಮಾಡ್ತೀರಾ ನೀವು ಮಾಡಬಹುದು. ಇನ್ನು ಪೂಜಾ ರೂಮ್ ಇರೋ ಅಂಥವ್ರು, ಕೂತ್ಕೊಂಡು ಪೂಜೆ ಮಾಡೋ ಅಂಥವ್ರು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಪೂಜೆನ ಮಾಡ್ಕೋಬಹುದು. ಮೊದಲು ಸಂಕಲ್ಪಕ್ಕೆ ಸಿದ್ಧತೆ ಮಾಡಿಕೊಂಡು ಸಂಕಲ್ಪವನ್ನ ಮಾಡ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ಆ ದಿನದ ತಿಥಿ ನಕ್ಷತ್ರ ಎಲ್ಲನೂ ಕೂಡ ಹೇಳ್ಕೊಂಡು ನಿಮ್ಮ ಮನೆಯವರೆಲ್ಲರ ಗೋತ್ರ ರಾಶಿ ನಕ್ಷತ್ರಗಳನ್ನ ಹೇಳ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರತಿದಿನದ ಪಂಚಾಂಗವನ್ನ ಹಿಂದಿನ ದಿನನೇ ಕಮ್ಯುನಿಟಿಯಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಆ ದಿನದ ತಿಥಿ ನಕ್ಷತ್ರ ಏನಿರುತ್ತೆ ಅನ್ನೋದು ನೀವು ನೋಡಿಕೊಂಡು ಅದನ್ನ ಹೇಳ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ಪೂಜೆನ ಪ್ರಾರಂಭ ಮಾಡಿ. ತಪ್ಪದೆ ಆ ದಿನ ದೇವರ ಮನೆಯಲ್ಲಿ ಒಂದು ತಾಮ್ರದ ಚೆಂಬು ಅಥವಾ ತಾಮ್ರದ ಬಿಂದಿಗೆಯಲ್ಲಿ ಅಥವಾ ಬೆಳ್ಳಿಯ ಚೆಂಬು ಬಿಂದಿಗೆ ಇದ್ರೂ ಕೂಡ ಒಳ್ಳೇದೇನೆ, ಅದರಲ್ಲಿ ನೀರನ್ನ ತುಂಬಿಸಿ ಇಡಲೇಬೇಕು. ಯಾರಾದರೂ ಇನ್ನೂ ಇದನ್ನ ಅಭ್ಯಾಸ ಮಾಡ್ಕೊಂಡಿಲ್ಲ ಅಂದ್ರೆ, ಯಾಕಂದ್ರೆ ದೇವ್ರ ಮನೆಯಲ್ಲಿ ಈ ರೀತಿ ತುಂಬಿರೋ ಬಿಂದಿಗೆ ನೀರಿಡೋದು ತುಂಬಾ ಒಳ್ಳೇದು. ಅದನ್ನ ಪ್ರತಿದಿನ ನೀವು ಬದಲಾಯಿಸಬಹುದು, ಗಿಡಗಳಿಗೆ ಹಾಕ್ಬೋದು. ದಯವಿಟ್ಟು ಅದಿಲ್ಲ ಇದಿಲ್ಲ ಅಂತ ಹೇಳಕ್ ಹೋಗ್ಬೇಡಿ. ಯಾಕೆಂದ್ರೆ ತಾಮ್ರದ ಚೆಂಬು ಸಣ್ಣದು ಕೂಡ ತಗೋಬಹುದು, ತುಂಬ ಕಡಿಮೆ ಬೆಲೆಗೂ ಸಿಗುತ್ತೆ. ಐವತ್ತು ರೂಪಾಯಿಂದ ನೂರು ರೂಪಾಯಿಂದ ಈ ರೀತಿ ಸಣ್ಣ ತಾಮ್ರದ ಚೆಂಬುಗಳು ಕೂಡ ಸಿಗುತ್ತೆ. ಅದನ್ನು ಕೂಡ ತಂದಿಟ್ಕೊಂಡ್ರೆ ನಿಮಗೆ ತುಂಬಾನೇ ಉಪಯೋಗಕ್ಕೆ ಬರುತ್ತೆ. ಸೂರ್ಯನಿಗೆ ಅರ್ಘ್ಯವನ್ನ ಅರ್ಪಿಸೋದಕ್ಕೂ ಕೂಡ ಉಪಯೋಗ ಬರುತ್ತೆ. ದೇವ್ರ ಮನೆಯಲ್ಲೂ ಕೂಡ ನೀವು ನೀರನ್ನ ತುಂಬಿಸಿಡ್ಬೋದು. ಹಾಗಾಗಿ ತುಂಬಾ ಮುಂಚಿತವಾಗಿ ವಿಡಿಯೋನ ಶೇರ್ ಮಾಡ್ತಾ ಇರೋದ್ರಿಂದ ಇದನ್ನೆಲ್ಲ ತಗೊಳ್ಳೋದಕ್ಕೂ ಕೂಡ ನಿಮಗೆ ಅನುಕೂಲ ಆಗತ್ತೆ. ಅಥವಾ ಏನೂ ತಗೊಳ್ಳೋದಕ್ಕಾಗಲ್ಲ, ಆ ದಿನ ಏನ್ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇರೋರು ಪೂಜೆ ಎಲ್ಲ ಮಾಡಿ ಪರವಾಗಿಲ್ಲ, ಪೂಜೆ ಆದ್ಮೇಲೆನೆ ನೀವು ಒಂದು ಸಣ್ಣದ ತಾಮ್ರದ ಚೆಂಬನ್ನಾದ್ರೂ ತಗೊಂಡ್ ಬನ್ನಿ. ಆದ್ರೆ ತಗೊಂಡ್ ಬರುವಾಗ ಖಾಲಿ ಚೆಂಬನ್ನ ಮನೆಗೆ ತಗೊಂಡ್ ಬರ್ಬೇಡಿ. ಯಾರಾದ್ರೂ ಬೆಳ್ಳಿ ಚೆಂಬಾಗಿರ್ಲಿ, ತಾಮ್ರದ ಚೆಂಬಾಗಿರ್ಲಿ, ಆ ದಿನ ಖರೀದಿ ಮಾಡ್ಬೇಕು ಅಂತ ಅನ್ಕೊಂಡಿರೋರು ಕೈಯಲ್ಲಿ ಒಂದ್ ಸ್ವಲ್ಪ ಅಕ್ಷತೆ, ಮನೆಯಲ್ಲೇನಾದ್ರೂ ಬೆಳ್ಳಿ ಕಾಯಿನಿದ್ರೆ ಅಥವಾ ಒಂದ್ ಅರಿಶಿಣದ ಕೊಂಬಿದ್ರೆ ಕೈಯಲ್ಲಿ ತಗೊಂಡ್ ಹೋಗಿರಿ. ನೀವು ಚೆಂಬನ್ನ ಖರೀದಿ ಮಾಡಿದ್ಮೇಲೆ ಅದನ್ನ ಅದ್ರ ಒಳಗಡೆ ಹಾಕೊಂಡು ನೀವು ಮನೆ ಒಳಗಡೆ ತಗೊಬನ್ನಿ. ತುಂಬಾ ಒಳ್ಳೆ ಶುಭ ಫಲಗಳು ನಿಮಗೆ ಸಿಗುತ್ತೆ. ಮನೆ ಒಳಗಡೆ ತಂದಾದ್ಮೇಲೆ ಅದ್ರೊಳಗೆ ಹಾಕಿದ್ದಂಥ ಅಕ್ಷತೆ ಅಥವಾ ಬೆಳ್ಳಿ ಕಾಯಿನು ಅಥವಾ ಅರಿಶಿಣದ ಕೊಂಬನ್ನ ತೆಗೆದು ಆ ಚೆಂಬನ್ನ ಚೆನ್ನಾಗಿ ತೊಳೆದು ನೀರು ತುಂಬಿಸಿ, ಅದ್ ಏನಾದ್ರೂ ನೀವು ಬೆಳ್ಳಿ ಕಾಯಿನೇನಾದ್ರೂ ತಗೊಂಡು ಹೋಗಿದ್ರೆ ಮತ್ತೆ ಅದರೊಳಗಡೆ ಆ ಕಾಯಿನನ್ನ ಹಾಕಿ ದೇವರ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಡಿ. ಅಂದ್ರೆ ಕಳಸದ ಬಲಭಾಗದಲ್ಲಿರುವಂಥ ಮೂಲೆಯಲ್ಲಿ ಆ ದಿನ ಇಟ್ಟು ಮಾರನೇ ದಿನ ಆ ನೀರನ್ನ ಗಿಡಕ್ಕೆ ಹಾಕ್ಬೋದು. ಆ ಕಾಯಿನನ್ನ ನೀವು ತೆಗೆದು ಬೀರುನಲ್ಲಿ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೋಬಹುದು. ಬೆಳ್ಳಿ ಕಾಯಿನ್ ಇಲ್ಲ ಅನ್ನೋರು ಐದು ರೂಪಾಯಿ ಕಾಯಿನ್ ಕೂಡ ಅದ್ರೊಳಗಡೆ ಹಾಕಬಹುದು. ಈ ರೀತಿ ನೀವು ಪೂಜೆನ ಪ್ರಾರಂಭ ಮಾಡಿ ಮೊದಲು ಗಣಪತಿಯ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಗಣಪತಿಯ ಪ್ರಾರ್ಥನೆ ಮಾಡಿ, ಆನಂತರ ನಿಮ್ಮ ಮನೆ ದೇವರ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾನು ಆಗಲೇ ತಿಳಿಸಿದ ಹಾಗೆ ಭೂಮಿಗೆ ಸಂಬಂಧಪಟ್ಟಂತೆ ಏನಾದರೂ ಸಮಸ್ಯೆಗಳಿದ್ರೆ ಅಥವಾ ಈ ವರ್ಷ ನೀವೇನಾದರೂ ಸೈಟ್ ತಗೋಬೇಕು ಅಥವಾ ಮನೆ ಖರೀದಿ ಮಾಡಬೇಕು, ಮನೆ ಕಟ್ಟಬೇಕು ಅನ್ನೋ ಅನ್ನುವಂಥ ಆಸೆಗಳನ್ನ ಇಟ್ಕೊಂಡಿದ್ರೆ, ಅಥವಾ ಮನೆ ಕಟ್ಟಾಗಿದೆ, ಬೇರೆ ಬೇರೆ ರೀತಿ ಸಮಸ್ಯೆಗಳಿದೆ, ಕೆಲಸ ಅರ್ಧಕ್ಕೆ ನಿಂತು ಹೋಗಿದೆ, ಕೆಲಸ ತುಂಬ ನಿಧಾನವಾಗಿ ಆಗ್ತಾ ಇದೆ ಅಂದ್ರೆ ಆ ಸಮಯದಲ್ಲಿ ನಿಮ್ಮ ಮನೆ ದೇವರಿಗೆ ಅರಿಶಿಣ ಬಟ್ಟೆಯಲ್ಲಿ ಕಾಣಿಕೆ ಕಟ್ಟಿಡಬೇಕು. ಹನ್ನೊಂದು ರೂಪಾಯಿನ ಕಾಣಿಕೆ ಕಟ್ಟಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಕೆಲಸ ಸರಾಗವಾಗಿ ಮುಂದುವರಿಬೇಕು ಅಂತ ನೀವು ಕೇಳಿಕೊಂಡು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಮನೆ ದೇವರ ಪ್ರಾರ್ಥನೆ ಎಲ್ಲ ಆದ ನಂತರ ಲಕ್ಷ್ಮೀ ನಾರಾಯಣರ ಪ್ರಾರ್ಥನೆ ಮಾಡ್ಕೋಬೇಕು. ಮೊದಲು ನಾರಾಯಣ ಸ್ಮರಣೆಯನ್ನ ಮಾಡಬೇಕು. ನಾರಾಯಣನ ಸ್ತೋತ್ರವನ್ನ ಹೇಳ್ತಾ ನಾರಾಯಣನ ಅಷ್ಟೋತ್ತರವನ್ನ ಮಾಡ್ಕೋಬೇಕು. ಅಂದ್ರೆ ಪತ್ರೆಗಳಿಂದ ಅಷ್ಟೋತ್ತರವನ್ನ ಮಾಡ್ಕೊಳ್ಳಿ. ತುಳಸಿ, ಬಿಲ್ವ ಪತ್ರೆ, ಮರುಗ, ದವನ ಈ ರೀತಿ ಸುವಾಸನೆ ಭರಿತವಾದಂಥ ಪತ್ರೆಗಳೇನಾದ್ರೂ ನಿಮ್ಗೆ ಸಿಕ್ಕಿದ್ರೆ ಅದರಿಂದ ನಾರಾಯಣನ ಅಷ್ಟೋತ್ತರ ಮಾಡ್ಕೋಬೇಕು. ಅದಾದ್ಮೇಲೆ ಮಹಾಲಕ್ಷ್ಮಿಯ ಪ್ರಾರ್ಥನೆ ಮಾಡ್ತಾ ಮಹಾಲಕ್ಷ್ಮಿ ಸ್ತೋತ್ರಗಳನ್ನ ಹೇಳ್ತಾ ಲಕ್ಷ್ಮಿಯ ಅಷ್ಟೋತ್ತರ ಕೂಡ ಮಾಡ್ಬೇಕು. ಕುಂಕುಮಾರ್ಚನೆಯನ್ನ ಮಾಡಿ ಒಂದು ತಟ್ಟೆನ ತಗೋಬೇಕು. ಅದ್ರ ಮೇಲೆ ಎರಡು ವೀಳ್ಯದೆಲೆಯನ್ನ ಇಟ್ಕೋಬೇಕು. ತೊಟ್ಟು ದೇವ್ರ ಕಡೆ ಇರಬೇಕು, ತುದಿ ನಿಮ್ಮ ಕಡೆ ಇರಬೇಕು. ಅಥವಾ ವೀಳ್ಯದೆಲೆ ತೊಟ್ಟು ನಿಮ್ಮ ಬಲಭಾಗಕ್ಕಿರ್ಬೇಕು, ತುದಿ ನಿಮ್ಮ ಎಡಭಾಗಕ್ಕಿರ್ಬೇಕು. ಈ ರೀತಿ ವೀಳ್ಯದೆಲೆಯನ್ನ ಇಟ್ಕೊಂಡು ಅದ್ರ ಮೇಲೆ ಒಂದು ಬೆಳ್ಳಿಕಾಯಿನೋ ಅಥವಾ ಗುಂಡಡಿಕೆ ಅಥವಾ ಲಕ್ಷ್ಮಿಯ ಪುಟ್ಟ ವಿಗ್ರಹ ಇದ್ರೆ ಅದನ್ನು ಕೂಡ ಇಟ್ಕೋಬೋದು. ಈ ರೀತಿ ಅದನ್ನ ಇಟ್ಕೊಂಡು ಅಷ್ಟೋತ್ತರವನ್ನ ಮಾಡ್ಕೋಬೇಕು, ಮಹಾಲಕ್ಷ್ಮಿ ಅಷ್ಟೋತ್ತರ. ಅಥವಾ ಕುಂಕುಮಾರ್ಚನೆ, ಈಗಾಗ್ಲೇ ಸಾಕಷ್ಟು ವ್ರತಗಳನ್ನ ಮಾಡ್ತಾ ನೀವು ಕುಂಕುಮಾರ್ಚನೆ ಮಾಡಿದ್ದೀರಾ, ಆ ಕುಂಕುಮ ಹೆಚ್ಚಾಗಿದೆ ಅಂದ್ರೆ ತಾವರೆಯ ಹೂವಿಂದ ಅಂದ್ರೆ ತಾವರೆ ಹೂವಿನ ದಳಗಳಿಂದ ಕೂಡ ನೀವು ಲಕ್ಷ್ಮಿಗೆ ಆ ದಿನ ಅಷ್ಟೋತ್ತರವನ್ನ ಮಾಡ್ಬೇಕು. ತುಂಬಾನೇ ಒಳ್ಳೇದು ಈ ರೀತಿ ಮಾಡೋದ್ರಿಂದ. ಇಷ್ಟೆಲ್ಲ ಆದ ನಂತರ ತಪ್ಪದೆ ಆ ದಿನ ಕನಕಧಾರ ಸ್ತೋತ್ರವನ್ನ ಕೂಡ ಓದಲೇಬೇಕು. ಕೈಯಲ್ಲಿ ಅಕ್ಷತೆಯನ್ನ ಇಟ್ಕೋಬೇಕು. ಕನಕಧಾರ ಸ್ತೋತ್ರನ ಓದುತ್ತಾ ನಿಮ್ಮದು ಏನೇ ಹಣದ ಸಮಸ್ಯೆ ಇದ್ರೂ ಅದು ಆದಷ್ಟು ಬೇಗ ನಿವಾರಣೆ ಆಗಲಿ ಅಂತ ಕನಕಧಾರ ಸ್ತೋತ್ರ ಓದಿ ಆದ ನಂತರ ಆ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ತುಂಬಾನೇ ಹಣದ ಸಮಸ್ಯೆ ಇದೆ, ನನಗೆ ಹಣದ ಅವಶ್ಯಕತೆ ಇದೆ, ನನಗೆ ದುಡ್ಡು ಬೇಕೇ ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡು ಆ ಅಕ್ಷತೆಯನ್ನ ದೇವಿ ಮುಂದೆ ಸ್ವಲ್ಪ ಹಾಕ್ಬೇಕು, ನಿಮ್ ತಲೆ ಮೇಲೆ ಸ್ವಲ್ಪ ಹಾಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಅದಾದ ನಂತರ ತುಪ್ಪದ ಬತ್ತಿಗಳಿಂದ ದೇವಿಗೆ ಆರತಿಯನ್ನ ಮಾಡಿ, ಅಥವಾ ಈಗಾಗಲೇ ತುಪ್ಪ ದೀಪ ಹಚ್ಚಿದ್ದೀರಾ ಅಂದ್ರೆ ನೈವೇದ್ಯವನ್ನ ಮಾಡಿ ಮಹಾಮಂಗಳಾರತಿಯನ್ನ ಮಾಡಿ, ಆ ನಂತರ ಪೂಜೆ ಎಲ್ಲ ಮುಗಿದಾದ ನಂತರ ಸೂರ್ಯನ್ಗೂ ಕೂಡ ನಮಸ್ಕಾರ ಮಾಡ್ತಾ ಪ್ರಾರ್ಥನೆ ಮಾಡ್ತಾ ಅರ್ಘ್ಯವನ್ನ ಅರ್ಪಿಸ್ಬೇಕು. ನೀವು ಮಾಡಿರುವಂಥ ಗೋಧಿ ಪಾಯಸನ ಇನ್ನೊಂದು ಕಪ್ನಲ್ಲಿ ಹಾಕೊಂಡು ಅದನ್ನು ಕೂಡ ಸೂರ್ಯ ನಾರಾಯಣನಿಗೆ ನೈವೇದ್ಯ ಮಾಡಿ ಅರ್ಘ್ಯವನ್ನ ಅರ್ಪಿಸಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ದಿನ ತಪ್ಪದೆ ಬೆಳಗ್ಗೆ ಮತ್ತು ಸಂಜೆ ಎರಡೂ ಹೊತ್ತು ಕೂಡ ಹೊಸಲಿಗೆ ಮತ್ತೆ ತುಳಸಿ ಹತ್ರ ದೀಪಗಳನ್ನ ಹಚ್ಚಬೇಕು. ಅಕ್ಷಯ ತೃತೀಯದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ತಿಳಿಸೋದಿದೆ. ಹಂತ ಹಂತವಾಗಿ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಸರಳವಾದ ಪೂಜಾ ವಿಧಾನವನ್ನ ತಿಳ್ಕೊಂಡ್ರಿ ಅಲ್ವಾ? ಹಾಗಾಗಿ ಪ್ರತಿಯೊಬ್ಬರು ಕೂಡ ಸಿದ್ಧತೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೆಚ್ಚಿನ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?